ಯಾರಮ್ಮ ನೀನು? ಇಲ್ಯಾಕೆ ನಿಂತ್ಕೊಂಡಿದೀಯಾ?
ನಾನು ಈ ಸ್ಕೂಲ್ಗೆ ಸೇರಬೇಕು.
ಇಲ್ಲಿ ಮನೆ ಬಾಡಿಗೆ ಕಟ್ಟೋದೆ ದೊಡ್ಡದಾಗಿದೆ.
Taekwondo ಅಂದರೆ ಕೊರಿಯನ್ ಮಾರ್ಷಲ್ ಆರ್ಟ್.
ಅವಳ ಬಿಹೇವಿಯರ್ ಸರಿ ಇಲ್ಲ ಅಂತ ಹೇಳಿ ಅವಳನ್ನ ಡಿಸ್ಮಿಸ್ ಮಾಡಿ.
ಈ taekwondo ಅಂದರೆ ಹೊಡೆದಾಡೋದಲ್ಲ, ಸಾಧನೆ ಮಾಡುವಂಥದ್ದು.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಋತುಸ್ಪರ್ಶ. ಈ ಮೂವಿ ಪ್ರೊಡ್ಯೂಸ್ ಮಾಡಿರೋರು ನನ್ನ ಅಮ್ಮ ಅಪ್ಪ. ನನ್ನ ಅಮ್ಮ ಡಾಕ್ಟರ್ ಸುಮಿತಾ ಪ್ರವೀಣ್, ನನ್ನ ಅಪ್ಪ ಪ್ರ ಪ್ರವೀಣ್ ಸಿ ಭಾನು. ಈ ಮೂವಿ ಡೈರೆಕ್ಷನ್ ಮಾಡಿರೋರು ರವೀಂದ್ರ ವೆಂಶಿ ಸರು. ಈ ಮೂವಿ taekwondo master master ವಿಫ ರವಿ ಸರು. ಆಮೇಲೆ ಈ ಮೂವಿನ ಮ್ಯೂಸಿಕ್ ಡೈರೆಕ್ಟರು ತ್ಯಾಗರಾಜ್ ಸರು. ಈ ಮೂವಿನ ನೀವು ಯಾಕೆ ನೋಡ್ಬೇಕಂದ್ರೆ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಸ್ಕೂಲಿಗೆ, ಕಾಲೇಜ್ಗೆ ಅಥವಾ ಆಫೀಸ್ಗೆ ಹೋಗ್ದಾಗ ಸೇಫ್ ಇರಲ್ಲ. ಆ್ಯಸಿಡ್ ಹಾಕ್ತಾರೆ ಅಥವಾ ದೌರ್ಜನ್ಯ ಮಾಡ್ತಾರೆ. ಎಲ್ಲಾದರೂ ಎಲ್ಲಾದರೂ ಹೋಗ್ಬೇಕಂದ್ರೆ ಅಮ್ಮ ಅಪ್ಪ ಬರಲ್ಲ. ಆಮೇಲೆ ಈ ಮೂವಿ ಡೆಡಿಕೇಟೆಡ್ ಟು ಆಲ್ ಎಲ್ಲ ಹೆಣ್ಮಕ್ಳಿಗೆ. ಈ ಎಲ್ಲ ಇವಾಗ ಹತ್ತಿ ನಿಮ್ಮ ಹತ್ತಿರ ಚಿತ್ರಮಂದಿರಕ್ಕೆ ಆಗಸ್ಟ್ ಮೂವತ್ತನೇ ತಾರೀಕು ಈ ಮೂವಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನಮ್ಮ ಮೂವಿನ ಸಪೋರ್ಟ್ ಮಾಡಬೇಕು ಎಂದು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹಬ್ಬದ ಶುಭಾಶಯಗಳು. ನಾವು ಮೂಲತಃ ನಾನು ಶಿವಮೊಗ್ಗದವಳಾದ್ರಿಂದ ಶಿವಮೊಗ್ಗದ ಜನತೆಗೆ ನಮ್ಮ ಮಗಳ ಸಿನಿಮಾ taekwondo ಗರ್ಲ್ನ ಇಲ್ಲಿ ಸಹ ಪ್ರದರ್ಶನ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡು ನಿಮ್ಮನ್ನೆಲ್ಲ ಕರೆಸಿದ್ದೀನಿ. ನಮ್ಮ cinema one hour forty minutes. ಇದು ಎಲ್ಲ ಹೆಣ್ಮಕ್ಳಿಗೋಸ್ಕರನೇ. ನಾನು ಒಂದು ತಾಯಿ ಆಗಿರೋದ್ರಿಂದ ನನ್ನ ಮಗಳಿಗೆ ಏನು ಸ್ವಯಂ ರಕ್ಷಣೆ ಕಲಿಸಿದ್ದೀನಿ, ಎಲ್ಲರೂ ತಮ್ಮ ಮಕ್ಕಳಿಗೆ ಇದನ್ನ ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದು ನನ್ನ ಮಗಳಿಗಷ್ಟೇ ಸೀಮಿತ ಆಗಿರ್ಬಾರ್ದು, ಎಲ್ಲ ಹೆಣ್ಮಕ್ಳನ್ನು ಕಲ್ತ್ಕೋಬೇಕು. ಸಮಾಜಕ್ಕೆ ಒಂದು ಮೆಸೇಜ್ ಇರುವಂಥ ಒಂದು ಸಿನಿಮಾನ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನನಗೆ ಈ ಸಿನಿಮಾ ಪ್ರದರ್ಶನ ಮಾಡಿ ಯಶಸ್ಸು ತರಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.